ನೀ ಏನ್ ನನ್ ಮೈದ್ನ ಹೆಸ್ರು ಹೇಳಿ ಅಂತ ಒಂದ ಕಾರಣಕ್ ನಿನ್ ಜೊತೆ ಚಂದವಾಗಿ ಮಾತಾಡಕತ್ತೀನಿ ನೋಡು.
ಪುನಃ ಒತ್ತಿ ಒತ್ತಿ ನಾನು ಮೈದ್ನೇಶ್ ಹೇಳಿದ್ದೀನಿ ಮಾತಾಡಿದ ಮೈದ್ನೇಶ್ ಹೇಳಿದ ಮಾತಾಡಿದ್ದೀನಿ ಅಂತ ಅಂದ್ರೆ ಅದೇ ಇವಾಗ ಸುಮ್ಮನೆ ಇರಬೇಕು.
ಏ ಮತ್ ನೀನ್ ಯಾರ?
ಹೇಳ ಏಯ್
ಏಯ್ ನಂಗ್ ಫೋನ್ ಮಾಡಿ ನೀನೇನ್ ಆವಾಜ್ ಆಗ್ತೀಯ? ಆ
ಇನ್ನೇ ನಿಮ್ಮ ಡ್ಯಾಡಿಗೂ ಹಾಕದೆ ಜಾಸ್ತಿ ಮಾತಾಡಿದ್ರೆ. ನಮಸ್ಕಾರಗಳು ಎಲ್ಲ ನಗು ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. R J Sunil prank calls ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಾಕಷ್ಟು ಜನರು ಸಬ್ಸ್ಕ್ರೈಬ್ ಆಗಿರ್ತೀರಾ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಗುನ ಹಂಚೋ ಕೆಲಸ ಮಾಡಿ ಅಂತ ಹೇಳ್ತಾ ಸದ್ಯಕ್ಕೆ ಇವತ್ತು ಉತ್ತರ ಕರ್ನಾಟಕದಿಂದ ಒಂದು ಡೀಲ್ ಬಂದಿದೆ, ಸಂತು ಅಂತ ಕಳಿಸಿ ನಮ್ಮ ಅತ್ತಿಗೆಗೆ ಟ್ರ್ಯಾಪ್ ಮಾಡಿ ಅಂತ. ಬನ್ನಿ ಕಾಲ್ ಮಾಡುವ ಸಂತು ಅವ್ರ ಅತ್ತಿಗೆಗೆ.
ಹಲೋ, ಯಾರು?
ಹಲೋ, ಗೊತ್ತಾಗಲಿಲ್ವ ಅದಕ್ಕೆ?
ಯಾರಪ್ಪ ನೀನು?
ಅದಕ್ಕೆ ನಿಮ್ಮ ಸಂತು ಇದ್ದಾನಲ್ಲ,
ಹಾ, ಇದಾನ.
ಅವನ ಫ್ರೆಂಡು ನಾನು.
ಹ್ಮ್. ಹಾ, ಫ್ರೆಂಡ್ ಆದ್ರೆ ನೀನ್ ಯಾಕೆ ಮಾಡಿಯ?
ಫ್ರೆಂಡು ಫ್ರೆಂಡು
ನನ್ನ ಮೈದ್ನ ಮಾಡ್ಬೇಕಾಯ್ತು.
ಅವನೊಬ್ಬನಿಗೋಸ್ಕರ ಇಟ್ಕೊಂಡಿದ್ರ ನೀವು ಮೊಬೈಲ್ನ?
ಯಾರಪ್ಪ ನಿನ್ ತಂದೆ?
ಅದೇ ಹೇಳಕ್ಕೆ ಬಂದರೆ ನೀವು ಒಳ್ಳೆ ಕಚ್ಚಕ್ಕೆ ಬರ್ತೀರಪ್ಪ.
ಅಣ್ಣ ಸ್ವಲ್ಪ ಸುಧಾರಿಸ್ಕೆ, ನೀನ್ ಯಾರಂತ ನನಗ್ ಫಸ್ಟ್ ಆಫ್ ಆಲ್ ಗೊತ್ತಿಲ್ಲ, ಓಕೆನಾ?
ಹೇಳ್ತೀನಿ, ಫೋನ್ ಮಾಡಿ ಜೀವ ಬಾಯಿಗೆ ಬರ್ಸ್ಬಿಟ್ಟಿದ್ದ ಬೆಳ್ ಬೆಳಗ್ಗೆ ಅವನು.
ಒಂದ್ ನಿಮಿಷ. ನಿಮ್ಗೆ ಯಾಕೆ ಮಾಡ್ತಾನತ್ತ?
ಅದೇನು ಬರ್ದು ಬರ್ದು ಬಂದಿತ್ತು ಅವನಿಗೆ. ಬೆಳ್ ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಮಗ ಬಿಟ್ಬಿಟ್ಟ ಬಿಟ್ಬಿಟ್ಟು ಹೊಟ್ಟೋಗ್ಬಿಟ್ಟ ಅಂತ ಅಂದ. ನಾನು ಇದೇನಪ್ಪ ಇದು, ಏನಾಯ್ತೋ ಯಾರೋ ಯಾರೋ ಫ್ರೆಂಡೋ ಫ್ಯಾಮಿಲೋ ಯಾರೋ ಬಿಟ್ಟೋಗಿದ್ದು, ಸುಮ್ಮನಿರು ಆಯಿತು ಸಮಾಧಾನವಾಗಿರು, ಏನು ಗೊಳೋ ಅಂತ ಹೇಳ್ತಾವನೆ. ಆಯಿತು ಬಿಡೋ, ಸಂಬಂಧ ಫ್ಯಾಮಿಲಿ ಅಂತಂದರೆ ಏನು ಎಲ್ಲರೂ ನಾಳೆ ದಿವಸ ಹೋಗವ್ರೆ, ಇವತ್ತು ಅವನು ಹೋಗೋನೆ, ನಾಳೆ ಇನ್ನೊಬ್ರು ನಾವು ಹೋಯ್ತೀವಿ, ಅದರಲ್ಲೆಲ್ಲ ಏನು ಒಂದೇ ತಪ್ಪ ಅದು.
ಕೆಲ್ಸ ಇಲ್ವಾ ಮಾಡಕ್ಕೆ?
ಓಟಿ ಮಾಡ್ತಾಯಿದ್ದೀನಿ.
ಯೋ, ನೀನ್ ಓಟೆನ ಮಾಡ್ಕ, ಡ್ಯೂಟಿನ ಮಾಡ್ಕ.
ಹಾಂ,
ನನ್ ಫಸ್ಟ್ ಆಫ್ ಆಲ್ ನೀನ್ ಯಾರಂತಾನೆ ಗೊತ್ತಿಲ್ಲ. ನನ್ನ ಮೈದಿಂದ ತಗೊಂಡ್ಬಿಟ್ಟು ನನಗ್ ಹೇಳಕತ್ತಿ, ನಿನ್ ಮಕ ನೋಡಿಲ್ಲ, ಹೆಸರು ಗೊತ್ತಿಲ್ಲ ನನಗ. ಕತೆ ಹೇಳಕ್ ಬೇಸ್ ಸಿಕ್ಕಿನೇನ್ ನಿನಗ? ನಂಬರ್ ಯಾಕೆ ಕೊಟ್ರ ನಿನಗ?
ಏನು ಎಲ್ಲನೂ ನೋಡ್ಕೊಂಡು ಮಾತಾಡೋರಂತೆ ಟೈಮ್ ಬಂದಾಗ. ನಾನು ಅವ್ನು ಸಮಾಧಾನ ಮಾಡತ್ತಂಗೆ ಮಾಡಿಬಿಟ್ಟು, ಆಯ್ತಪ್ಪ ಜಾಸ್ತಿನೇ ಆಯ್ತಾಯ್ತು, ಅದಕ್ಕೇ ಯಾರಪ್ಪ ನೀನು ಬಿಟ್ಬಿಟ್ಟು ಹೋಗಿದ್ದು ಅಂತ ಕೇಳಿದೆ. ಅದಕ್ಕೆ ತಿಕ್ ತಿಕ್ಲಂಗೆ ಮಗ ಇಲ್ಲಿ ಕಷ್ಟವನು ಕಸ ತಗೊಂಡೋಗೋದು ಬಿಟ್ಬಿಟ್ಟವನೆ ಅಂತ ಹೇಳ್ತಾವನೆ. ಏನು ಮಾಡಬೇಕು ಹೇಳಿ ಅವನಿಗೆ?
ಅಣ್ಣ ನಿನ್ ಯಾರಣ್ಣ? ನನ್ ನನ್ ಮೈದ್ನಿದ್ರ ಕೊಡೋಣ ಅಂತ ಮಾತಾಡ್ತೀನಿ.
ಅದೇನು ಮಾಡ್ಕೊಂಡು ಅದೆಲ್ಲವನು ಮಾಡಿ ಸರಿನಾ ಅವನು ಫಸ್ಟ್ ಹೇಳಿ ಅವನು.
ನಿಂಗೆ ಯಾಕೆ ಕೊಟ್ರ ನಂಬರ್? ಯೋ, ಹೆಂಗ್ ಕಿಂಡಲಾಗಿ ಮಾತಾಡ್ತೀಯ? ನನ್ ಮೈಂಡ್ ಅಂತ ಕ್ಯಾರೆಕ್ಟರ್ ಅಲ್ಲ. ಫಸ್ಟ್ ಆಫ್ ಆಲ್ ಕೊಡು.
ಕ್ಯಾರೆಟೋ ಬೀನಿಸೋ ಬದನೆಕಾಯಿನೋ ನನಗೆ ಅದು ಬೇಕಾಗಿಲ್ಲ. ನಾನು ಎಲ್ಲೋ ಯಾವುದೋ ಹುಡುಗಿ ಹುಡುಗಿ ಲವ್ ಗಿವ್ ಮಾಡಿಬಿಟ್ಟು ಅವಳೇನೋ ಕೈ ಕೊಟ್ಬಿಟ್ಟು ಹೊಟ್ಟೋದ್ರ ಅಥವಾ ಇನ್ಯಾರು ಹೊಗೆ ಹಾಕೊಂಬಿಟ್ರ ಅಂತ ನಾನು ಎಲ್ಲೆಲ್ಲೋ ಹೊಟ್ಟೋಗ್ಬಿಟ್ಟು ಎರಡು ನಿಮಿಷಕ್ಕೆ.
ಹೋದ್ರ ವಾಪಸ್ ಬಂದಿಗಿಲ್ಲ ಬಿಡು ಮತ್ತೆ.
ಅಲ್ಲ, ಕಸದವ್ರು ಇವತ್ತಲ್ಲ ನಾಳೆ ಬಂದು ತಗೊಂಡೋಗ್ತಾರೆ ಅಲ್ವಾ, ಅದಕ್ಕೆ ಅವನು ಮನ್ಸಿಗೆ ಹಾಕೊಂಡು ಅಷ್ಟೊಂದು ಹಂಗಾಡಿದ್ರೆ ಏನು ಮಾಡೋಣ ಇವನಿಗೆ?
ನನ್ ಮೈದ್ನ ಹೆಸ್ರು ಹೇಳಕತ್ತೀಯ, ನನ್ ಮೈದ್ನ ಹೆಸ್ರು ಹೇಳಿ ಅಂತ ಒಂದೇ ಕಣಕ್ ಸುಮ್ನಿದೀನಿ ನಾನು.
ಇಲ್ಲ ಅಂದಿದ್ರೆ ನಾಗವಲ್ಲಿ ಥರ ಆಗ್ಬಿಡ್ತಿದ್ರಾ?
ಅಲ್ಲ, ದುರ್ಗಾ ಮಾತಿದ್ದೆ.
ಅಲ್ಲ, ಅವನೊಂಥರ ಆಡಿದ್ರೆ ನೀವೊಂಥರ ಯಾಕೆ ಹಿಂಗೆ ಆಡ್ತೀರಿ? ಹಾಂ,
ನಿನ್ ವಾಯ್ಸ್ ಕೂಡ ನಾನು ಯಾವತ್ತೂ ಕೇಳಿಲ್ಲ. ನನ್ ಮೈದಿಗೆ ಫ್ರೆಂಡ್ಸ್ ಅಷ್ಟೊಂದ್ ಜಾಸ್ತಿ ಇಲ್ಲ. ಅವನ್ ಜಾಸ್ತಿ ಫ್ರೆಂಡ್ಸ್ ಹತ್ರನು ಇರೋದೇ ಇಲ್ಲ.
ಏನು ಒಂಟಿ ಬೇವರ್ಸಿನಾ?
ಅವ್ನ ಇಷ್ಟತ್ತಿದ್ರು ಫ್ಯಾಮಿಲಿ. ಚೆನ್ನಾಗ್ ಮಾತಾಡ್ರೆ ಚೆನ್ನಾಗೇ ಮಾತಾಡ್ತೀನಿ. ನಮ್ಮದ್ರಲ್ಲಿ ನಮ್ಮವ್ರ ಬಗ್ಗೆ ಏನ್ ಮಾತಾಡ್ಬಾರ್ದು, ನೀಟಾಗಿ ಮಾತಾಡ್ ಮಾತಾಡಂಗಿದ್ರೆ. ನಾನು ನಿನ್ ಫಸ್ಟ್ ಆಫ್ ಆಲ್ ನೀನ್ ಯಾರಂತ ನನ್ಗೆ ಗೊತ್ತಿಲ್ಲ.
ಅಲ್ಲ, ಅದನ್ನು ಫಸ್ಟು
ನನ್ ಮೈದ್ನ ಹೆಸರು ಹೇಳಿ ಅಂತ ಒಂದೇ ಕಾರಣ ಸುಮ್ನೆ ಇದೀನಿ ನಾನು ಅಷ್ಟೇ.
ನೀವು ಅಷ್ಟೇ ಅವ್ರ ಅತ್ತಿಗೆ ಹಾಕ್ಬಿಟ್ಟು ಸ್ವಲ್ಪ ಅವನಿಗೆ ಒಳ್ಳೆ ಬುದ್ಧಿ ಕಲಿಸಿ. ಅವನಿಗೆ ಏನೇನೋ ನನಗೆ ಸುಮ್ಮನೆ
ಆನೆ ನನ್ಕಿಂತ ಒಳ್ಳೆ ಬುದ್ಧಿ ಐತಿ, ಅವ್ರಷ್ಟು ಒಳ್ಳೆ ಬುದ್ಧಿ ನನಗೆ ಬರಕಲ್ಲ.
ಅಷ್ಟೊಳ್ಳೆಯವನು ಅವನು.
ಎಲ್ಲಾರು ಒಳ್ಳೆಯವ್ರೆ, ಸಮಯ ಬಂದ್ರೆ ಎಲ್ಲಾರು ಕೆಟ್ಟವ್ರೆ. ನೀನು ಅಷ್ಟೇ, ನಾನು ಆಟ, ಇನ್ನೊಬ್ರು ಆಟನೇ. ಫಸ್ಟ್ ಆಫ್ ಆಲ್ ನನ್ನ ಫ್ಯಾಮಿಲಿ ಬಗ್ಗೆ ಅದೇನೋ ಅಂದೆಲ್ಲ ವರ್ಡ್ ಅದನ್ನೆಲ್ಲ ಯೂಸ್ ಮಾಡಕ್ ಹೋಗ್ಬೇಡ.
ಇದೇ ನೀವು ಒಳ್ಳೆ ಮೆಣ್ಸಿನ್ಕಾಯಿ ತಿಂದವ್ರಂಗೆ ಮಾತಾಡ್ತಿದ್ದೀರಲ್ಲ ಹಿಂಗೆ,
ಹ್ಮ್ ಸ್ವಲ್ಪ ಖಾರ ಜಾಸ್ತಿನೇ ತಿಂತೀನಿ ಅದಕ್ಕ.
ಕಷ್ಟಪಡಿ ಹಂಗಾರೆ.
ಇವತ್ ಮೈಂಡ್ ಫ್ರೆಶ್ ಐತಿ, ಬಟ್ ನೀನ್ ಯಾರಂತ ಗೊತ್ತಿಲ್ಲ, ನಿನ್ ವಾಯ್ಸು ಗೊತ್ತಿಲ್ಲ. ಒಂದೇ ಸಲ ಅಟಿಗೆ ಅಂತಿ, ಆಮ್ಯಾಗ ತಮ್ ನಿನ್ ಮೈದ್ನ ಫ್ರೆಂಡು ಅಂತಿ, ಏನೋ ಕತೆ ಹೇಳ್ತೀಯ.
ನೀವು ಯಾಕೆ ಹಿಂಗೆ ಆಡ್ತಾಯಿದ್ದೀರಾ ಹುಚ್ಚು ಹುಚ್ಚು ಬಂದಂಗೆ ಅಂತ?
ನಿಂಗ್ ತಿಕ್ಲ್ ಇಡ್ತತಿ, ನನ್ ತಿಕ್ಲ್ ಇಡ್ತತಿ. ಯಾಕಂದ್ರ ನಾನು ನೀನ್ ಏನಂತ ಗೊತ್ತಿಲ್ಲ ಅಂತ ಹೇಳಾಕತ್ತೀನಿ.
ಹಾಂ,
ನಂಗ್ ಗೊತ್ತಿದ್ರೆ ಏನಾರ ನೆಟ್ ಮಾತಾಡಕ. ನೀ ಏನ್ ನನ್ ಮೈದ್ನ ಹೆಸ್ರು ಹೇಳಿ ಅಂತ ಒಂದ ಕಾರಣಕ್ ನಿನ್ ಜೊತೆ ಚಂದವಾಗಿ ಮಾತಾಡಕತ್ತೀನಿ ನೋಡು.
ಪುನಃ ಒತ್ತಿ ಒತ್ತಿ ನಾನು ಮೈದ್ನೇಶ್ ಹೇಳಿದ್ದೀನಿ ಮಾತಾಡಿದ ಮೈದ್ನೇಶ್ ಹೇಳಿದ್ದು ಮಾತಾಡಿದ್ದೀನಿ ಅಂತ ಅಂದ್ರೆ ಅದೇ ಇವಾಗ ಸುಮ್ಮನೆ ಇರಬೇಕು ಹೇಳ.
ಏ ಮತ್ ನೀನ್ ಯಾರ? ಏಯ್, ನಂಗ್ ಫೋನ್ ಮಾಡಿ ನೀನೇನ್ ಆವಾಜ್ ಆಗ್ತೀಯ?
ಏಯ್,
ಆ
ಇನ್ನೇ ನಿಮ್ಮ ಡ್ಯಾಡಿಗೂ ಹಾಕದೆ ಜಾಸ್ತಿ ಮಾತಾಡಿದ್ರೆ.
ಫಸ್ಟ್ ಆಫ್ ಆಲ್ ನೀನ್ ಯಾರೋ ಹೇಳ ನನಗೆ. ಆಮೇಲೆ ನಿನ್ ನೀನ್ ಯಾರಂತ ನಮ್ಮೋರೇ ಆಗ್ಬಿಟ್ಟಿದ್ರೆ ಆಮೇಲೆ ನಾನೇನೋ ನೀ ಇದಿಷ್ಟು ಮಾತಾಡಿದ್ದು ಅದೇನೋ ಅಂತಾರ ಹಂಗಾಗತ್ತ.
ಹಾಂ ಹಾಂ, ಓಹೋ ಹೋ, ಈ ಥರನಾ?
ಹೇ
ಬಿಡಿ, ನಾನು ಯಾರೊಂದು ನಿಮ್ಗೆ ಗೊತ್ತಾಗೋದು ಬೇಡ, ಆಮೇಲೆ ಗಲಾಟೆ ಆಗೋದು ಬೇಡ,
ಏ ಅದೆಲ್ಲ ಗಲಾಟೆ ಏನಿಲ್ಲ, ನಂಗೆ ನೀ ಯಾರೋ ಗೊತ್ತಾಗ್ಬೇಕಟ.
ಬೇಡ, ನನಗೆ ಗೊತ್ತಾಗಬಾರ್ದು. ಇಷ್ಟು ಮಾತಾಡಿದ್ಮೇಲೆ ನೀವು ಹಿಂಗೆಲ್ಲ ಆಡಿದ್ಮೇಲೆ ಗೊತ್ತಾಗದೇ ಇರೋದೇ ಸರಿ, ಬಿಟ್ಟಾಕಿ.
ನನ್ ಮೈದ್ನೆಲ್ಲ ನಾನು.
ಅವನೆಲ್ಲ ಹಾಳಾಗೋಗೋಣ, ನನಗೇನು ಗೊತ್ತು.
ಏ ಅವನು ಇವನಲ್ಲ, ಆತ ಈತ ಅನ್ಬೇಕು.
ಆಯಿತು, ಆತ ಈತ ಅದೆಲ್ಲವನ್ನೂ ಗೊತ್ತಿಲ್ಲ.
ಆತ ಎಲ್ಲಿದಾನ ಗೊತ್ತಿಲ್ಲ ಅನ್ಬೇಕು.
ಹಾಂ ಹ್ಞೂ,
ಅವನೆಲ್ಲದನ್ನು ಗೊತ್ತಿಲ್ಲ ಅಂತೀಯಲ್ಲ. ಆದ್ರೂನು ಬೆಂಗಳೂರು ಭಾಷೆ ಎಲ್ಲ ಚೆನ್ನಾಗೇ ಐತಿ. ನಾನು ಇದೆಲ್ಲ ವರ್ಡ್ ಅದ್ರದ್ದು ಅಲ್ಲೇದೇ. ಬಟ್ ನೀನ್ ಯಾರಂತಾನೆ ಅಸಲು ಗೊತ್ತಾಗ್ತಿಲ್ಲಲ್ಲ.
ಅಲ್ಲಿದೆಯಾ ಮತ್ತೆ ಅದು ಹೆಂಗೆ ಗೊತ್ತಾಗುತ್ತೆ?
ನಾ ನೋಡಿದ ವಾಯ್ಸ್ ಅಂತೂ ಇದಿಲ್ವೇ ಇಲ್ಲ, ಕೇಳೂ ಇಲ್ಲ.
ಹ್ಞೂ,
ಅಣ್ಣ ಯಾರು ಹೇಳಣ್ಣ ನೀನು?
ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲೋ, ಗೊತ್ತಾಗ್ಲಿಲ್ವಾ?
ಇಲ್ಲ,
ನಿಜವಲ್ಲ
ಪ್ರಾಮಿಸ್ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ಲದೆ ಹೋದ್ಮೇಲೆ ಹೆಂಗೆ ಮಾತಾಡಬೇಕು ಹಂಗೆ ಸ್ವಲ್ಪ ಸೈಲೆಂಟಾಗಿ ಮಾತಾಡಬೇಕು.
ನಾ ಇರದ ಹಿಂಗ,
ಓ,
ಹಂಗೆ ಇದೆ ಹಿಂಗೆ ಇದೆ ಅಂತ ಯಾಕೆ ನಾ ನೀವಾ?
ಹಂಗಾರೆ ನಾನು ಇರೋದು ಹಿಂಗೇನೆ ಬಿಟ್ಟಕ್ಕೆ. ಏನೋ ಹೇಳೋಣ ಅಂತ ಮನ್ಸು ಮಾಡಿದ್ದೆ, ಇಷ್ಟು ಮಾತಾಡಿದ್ಮೇಲೆ
ಓಕೆ ಬುಟ್ಟಾಕಿ. ಅಯ್ಯೋ ಅಯ್ಯೋ, ಫಸ್ಟ್ ಆಫ್ ಆಲ್ ನಿನ್ ನಂಬರ್ ಯಾರು ಕೊಟ್ಟಿದ್ದು?
ಬಿಡಿ ಬಿಡಿ, ನಾನು ಏನು ಹೇಳಲ್ಲ.
ಆಯ್ತು ಇಡು ಫೋನ್.
ಹಲೋ, ಮೂಗುನ್ ತುದಿಯಾಗೆ ಇರ್ತದಲ್ವ ಕೋಪ?
ಹಲೋ. ಹೌದು, ಏನ್ ಇವಾಗ
ಏಯ್, ಕಮ್ಮಿ ಮಾಡ್ಕೊಳ್ಳಿ ಸ್ವಲ್ಪ.
ಯಾಕೆ ಮಾಡ್ಕೋಬೇಕು?
ಏಯ್, ಅವ್ ನಿಮ್ಮಿಷ್ಟನೇ.
ನನ್ನ ಇಷ್ಟ ಅದು.
ಅವ್ನು ನೋಡಿದ್ರೆ ಹಂಗಾಡ್ತಾನೆ, ನೀವು ನೋಡಿದ್ರೆ ಹಿಂಗಾಡ್ತೀರಿ, ಮಧ್ಯ ನಾನು ಸೇರ್ಕೊಂಡು ಏನಪ್ಪ.
ಒಂದ್ ನಿಮಿಷ, ನನ್ ಗಂಡ ಫೋನ್ ಮಾಡಕತ್ತಾರ.
ಅವ್ರ ಗಂಡನೇ ಮಾಡಲಿ, ನಾನು ಹೇಳೋದು ಒಂದು ನಿಮಿಷ ಕೇಳ್ತೀರಾ?
ಹ್ಮ್ ಹೇಳಿ. ನನ್ ಗಂಡ ಫೋನ್ ಮಾಡ್ರೆ ನಾನು ಹೋಲ್ಡಾಗ ಹಾಕ್ತೀನಿ ಆಟ.
ಓಲ್ಡ್ಗೂ ಹಾಕ್ಬೇಡಿ, ಬೋಲ್ಡ್ಗೂ ಹಾಕ್ಬೇಡಿ. ಆ್ಯಕ್ಚುಲಿ ಸಂತುನೇ ನಿಮ್ಮ ನಂಬರ್ ಕೊಟ್ಟಿದ್ದು. ಆ್ಯಕ್ಚುಲಿ ನಿಮ್ಮ ಜೊತೆ ಮಾತಾಡ್ತಿರೋದು ನನ್ನ ಹೆಸರು rj sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
rj sunil ಹಾಲ್ಕೋಲ್ ಸುನಿಲ್ ಹೇಳ, ಅಲ್ಲ ಹೇಳಣ.
ನಮ್ಮದು ಒಂದು ಬಕ್ರಾ ಮಾಡೋ ಕಾರ್ಯಕ್ರಮ ಇದೆ ಯೂಟ್ಯೂಬಲ್ಲಿ, ಅಲ್ಲಿಗೆ ನಂಬರ್ ಕಳಿಸಿದ್ರು ನಮ್ಮ ಅತ್ತಿಗೆಗೆ ಕಾಗೆ ಆರಿಸಿ ಬಕ್ರಾ ಮಾಡಿ ಅಂತ.
ಹ್ಮ್.
ಅದಕ್ಕೋಸ್ಕರ ಕಾಲ್ ಮಾಡಿದ್ದು ನಾವು.
ನಂಗೆ ನಂಬಕ್ ಆಗ್ತಾ ಇಲ್ಲ. ಈ ಸಾರಿ ನನ್ ತಮಾಷೆ ಮಾಡಕ್ ಅನ್ಕೊಂಡಾರ ಅನ್ಕೊಂಡೆ, ಬಟ್ ಅಲ್ಲಿ ಪಕ್ಕದಲ್ಲಿ ನನ್ ಮೈದ್ನ ಇದಾನ ಅಂತಾನೆ ಅನ್ಕೊಂಡಿದ್ದೆ.
ನಿಮ್ಮ ಐದನ ಯಾರೂ ಇಲ್ಲ ಇಲ್ಲಿ. Thank you so much ನಮ್ಮೊಟ್ಟು ಮಾತಾಡೋದಕ್ಕೆ.
<laughs> ಓಕೆ.
ಎಸ್, ವಂಡರ್ಫುಲ್ ಆಗಿರೋ ಇವತ್ತಿನ ಎಪಿಸೋಡ್ನಲ್ಲಿ ಮುಗಿಸ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ತಿದ್ರೆ ಬರುತ್ತೆ ರೋಗ. ಅದನ್ನು ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನಿಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ಯಾರಿಗೆ ನಾನು ಟ್ರ್ಯಾಪ್ ಮಾಡಬೇಕು ಅವ್ರ ಹೆಸರು, ಅವರ ಮೊಬೈಲ್ ನಂಬರ್ನ ನೀವು ಟೈಪ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಗಿಸ್ತಾ. ಲವ್ you all. Jai Karnataka, Jai Hind.
R J Sunil prank calls.